ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆ ಒಂದು ವಿಡಿಯೋ ನೋಡಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮದ ಹತ್ತೊಂಬತ್ತು ವರ್ಷದ ಯುವತಿ ವರ್ಷಿತಾ ಅನ್ನೋಳು ಗೋನಾಳ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ಸುಟ್ಟು ಕರಕಲಾಗಿರೋದು. ಅದು ನೋಡಿ ಮನಸ್ಸಿಗೆ ತುಂಬ ಬೇಜಾರು ಅನ್ನಿಸ್ತು, ತುಂಬ ದುಃಖ ಅನ್ನಿಸ್ತು. ಯಾಕಂದರೆ ಎಲ್ಲರ ಮನೆಯಲ್ಲೂ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ. ಕೆಲವರು ಪಿ ಜಿಗೆ ಸೇರಿಸಿರ್ತಾರೆ, ಕೆಲವರು ಹಾಸ್ಟೆಲ್ಗೆ ಸೇರಿಸಿರ್ತಾರೆ, ಕೆಲವರು ಜಾಬ್ಗೆ ಕಳಿಸಿರ್ತಾರೆ. ನಾವೆಲ್ಲರೂ ಎಷ್ಟು ಎಲ್ಲರೂ ಜಾಗೃತಿಯಿಂದ ಇರಬೇಕಾಗತ್ತಲ್ವ. ಈಗಿನ ಯುವ ಜನತೆ, ಈಗಿನ ಯೂತ್ಸು ಯಾವ ಕಡೆ ಹೊರಟಿದಾರಪ್ಪ ಅಂದರೆ ನನಗೊಂದು ಅರ್ಥನೇ ಆಗ್ತಿಲ್ಲ. ಎಷ್ಟೊಂದು ವಿಕೃತ ಮನಸ್ಸು. ಒಬ್ಬ ಒಂದು ಹೆಣ್ಣನ್ನು ಸುಟ್ಟಿ ಸಾಯಿಸಿ ಬಿಸಾಕಿ ಹೋಗುವ ಲೆವೆಲ್ಗೆ ಥಿಂಕ್ ಮಾಡಿದಾನಂದರೆ ಅವನು ಎಷ್ಟರ ಮಟ್ಟಿಗೆ ಮಾನಸಿಕವಾಗಿ ಅವನು ಅಸ್ ಒಂಥರ ಪ್ರಿಪೇರ್ ಆಗಿದ್ದಾನೆ, ಎಷ್ಟೊಂದು ಸ್ಯಾಡಿಸಮ್, ಸೈಕೋಯಿಸಮ್, ವಿಕೃತಿನ ಮೆರೆದಿದ್ದಾನೆ ಅಂತ ಹೇಳುತ್ತೆ. ನಾವಿಲ್ಲಿ ವಿಚಾರ ಮಾಡ್ಬೋದು. ಹೊಟ್ಟೆಗೆ ಅನ್ನ ತಾನೇ ತಿನ್ನೋದು ಇವರೆಲ್ಲ. ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರೆ, ತಾಯಿ ಇರ್ತಾರೆ, ಅವ್ರಿಗೂ ಅಕ್ಕ ತಂಗಿ ಇರ್ತಾರೆ. ಈ ಥರ ಯಾರಾದರೂ ಮಾಡಿದ್ರೆ ಅವ್ರ ಪ ಅವ್ರು ಸುಮ್ಮನಿರ್ತಾರೆ. ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ತಿಳ್ಕೊಂಡಿರೋ ಮಟ್ಟಿಗೆ, ಈ ಚೇತನ್ ಅನ್ನೋ ವ್ಯಕ್ತಿ ಜೊತೆ ಈ ವರ್ಷಿತಾ ಅನ್ನೋ ತಂಗಿಯಮ್ಮ, ವರ್ಷಿತಾ ಅನ್ನೋ ಆ ತಂಗಿ ಇಬ್ಬರು ಲವ್ ಮಾಡ್ತಿರ್ತಾರೆ. ಆ ಚೇತನ್ ಮತ್ತು ಆ ವರ್ಷಿತಾ ಅನ್ನೋರು ಎರಡು ವರ್ಷದಿಂದ ಅವ್ರ ಲವ್ ಸ್ಟೋರಿ ಇರುತ್ತಂತೆ. ಅದು ಸುತ್ತಮುತ್ತ ಪೊಲೀಸರು ಪ್ರಾಥಮಿಕ ತನಿಖೆಯಲ್ಲಿ ಕೇಳಿದ್ರೆ ಲವ್ ಸ್ಟೋ ಲವ್ ಮಾಡ್ತಿದ್ರು ಚೇತನ್ ಮತ್ತು ಈ ವರ್ಷಿತಾ ಅಂತ ಹೇಳ್ತಾರೆ. ಈ ಚೇತನ್ ಏನು ಹೇಳ್ತಾನೆ, ಸಾಯಿಸಕ್ಕೆ ಏನು ಕಾರಣಪ್ಪ ಅಂದರೆ ಹದಿನೆಂಟು ಸಿಮ್ಮೇನ ಯೂಸ್ ಮಾಡ್ತಿದ್ಲಂತೆ. ಇವನಿಗೆ ಅದು ಸ್ಯಾಡಿಸಮ್ ಇರ್ತೈತಲ್ಲ, ತಡ್ಕೊಳಕ್ಕಾಗ್ಲಿಲ್ವೋ, ಇನ್ನೊಬ್ಬರ ಜೊತೆ ಸಂಪರ್ಕದಲ್ಲಿ ಅವ್ರು ಇಂಬ ಇನ್ನೊಬ್ಬರ ಜೊತೆ ಕಾಂಟ್ಯಾಕ್ಟಲ್ಲಿ ಇರೋದು ಆಕಿ ಕ್ಲೋಸ್ ಆಗಿರೋದು ಇವನಿಗೆ, ಇನ್ನೊಬ್ರನ್ನ ಇಷ್ಟಪಡ್ತಿರೋದು ಅಥವಾ ಇನ್ನೊಬ್ರು ಕ್ಲೋಸ್ ಆಗಿರೋದು ಇವನಿಗೆ ಅಪಾರ್ಥ ಮಾಡ್ಕೊಂಡಿದ್ದಾನೋ ಅಥವಾ ಅದನ್ನು ಸ್ಯಾಡಿಸಮ್ ಅಂತ ತಿಳ್ಕೊಂಡಿದ್ದಾನೋ, ಇಲ್ಲ ಹೇಗಿದ್ರು ನಾನು ಸಾಯ್ತೀನಿ, ಇವನಿಗೆ ಕ್ಯಾನ್ಸರು ಹೇಗಿದ್ರು ಅವ್ನು ಸಾಯ್ತಾನೆ ಅಂತ ಪ್ರಿಪೇರ್ ಆಗಿರ್ತಾನೆ. ಅಂದರೆ ಕ್ಯಾನ್ಸರ್ ಥರ್ಡ್ ಸ್ಟೇಜ್ ಅಂತ ಅವನಿಗೆ, ಕ್ಯಾನ್ಸರು ಥರ್ಡ್ ಸ್ಟೇಜು, ಕೆಲವು ದಿನ ಅಷ್ಟೇ ಬದುಕ್ತಾನಂತೆ ಅವನು, ಜಾಸ್ತಿ ದಿನ ಬದುಕಲ್ಲಂತೆ. ಆ ಒಂದು ಕಾರಣಕ್ಕೇನಾದರೂ ಆ ವರ್ಷಿತ ಅನ್ನೋ ಹುಡುಗಿನ ಅವನು ಸಾಯಿಸಿದನೋ ಗೊತ್ತಿಲ್ಲ. ಬಟ್ ನಾನಿಲ್ಲಿ ಏನು ಥಿಂಕ್ ಮಾಡ್ತೀನಂದರೆ, ಅಲ್ಲ, ಆ ಹುಡುಗಿನ ಯಾಕೆ ಹುಡುಗಿರೆಲ್ಲ ಹುಡುಗರು ನಂಬಲ್ಲ ಅಂದರೆ, ಇಂಥ ಕಾರಣಗಳಿಗೆ, ಇಂಥ ಘಟನೆಗಳು ನಡೀತಾ ಇರೋದಕ್ಕೆ ಹುಡುಗಿರು ಹುಡುಗರನ್ನ ನಂಬಲ್ಲ. ಸಿಕ್ಕಿರೋ ಹೆಣ್ಮಕ್ಳೇ ಸಿಗ್ತಾ ಇಲ್ಲ, ಹೆಣ್ಣು ಕೊಡ್ತಾ ಇಲ್ಲ, ಹುಡುಗಿರು ಸಿಗ್ತಾ ಇಲ್ಲ ಅಂತ ಎಷ್ಟೋ ಜನ ಗೋಳಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಸಿಕ್ಕಿರೋ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ಳೋದು ಬಿಟ್ಟು ಅವನು ಉದ್ಧಾರ ಆಗ್ತಾನ ಅಥವಾ ಅವನು ಕುಟುಂಬ ಅವನು ನೆಮ್ಮದಿಯಾಗಿರೋಕ್ಕಾಗತ್ತಾ? ಇರೋಷ್ಟು ದಿನ ನರಕ ಅನುಭವಿಸ್ತಾರೆ ಅವರು. ಈ ವರ್ಷಿತ ಅನ್ನೋ ಹುಡುಗಿ ಹಾಸ್ಟೆಲ್ನಲ್ಲಿ ಓದ್ತಾ ಇದ್ಲಂತೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಸೆಕೆಂಡ್ ಇಯರ್ ಬಿ ಎ ಓದ್ತಾ ಇದ್ಲಂತೆ. ಯಾರು? ವರ್ಷಿತ. ಆವಾಗ ವರ್ಷಿತಾಗೆ ಈ ಚೇತನ್ಗೆ ಲವ್ ಆಗಿದೆ. ಹಾಗೆ ಲವ್ ನಡೀತಾ ನಡೀತಾ ಆ ಪ್ರೆಗ್ನೆಂಟ್ ಕೂಡ ಆಗಿದ್ದಾಳಂತೆ. ಯಾರಿಂದ? ಚೇತನಿಂದ. ಆಮೇಲೆ ಇವನಿಗೆ ಹದಿನೆಂಟು ಸಿಮ್ ಯೂಸ್ ಮಾಡೋದು ನೋಡಿ, ಹದಿನೆಂಟು ಸಿಮ್ ಯೂಸ್ ಮಾಡ್ತಾ ಇದ್ಲು ಅಂತ ಹೇಳ್ತಾನೆ. ಅದು ನಿಜನ ಸುಳ್ಳು ಗೊತ್ತಿಲ್ಲ. ಅದನ್ನ ನೋಡಿ ಸ್ಯಾಡಿಸಮ್ ಆಗಿದೆಯೋ ಅಥವಾ ಯಾರ ಹತ್ರ ಆದರೂ ಸ್ವಲ್ಪ ಕ್ಲೋಸ್ ಆಗಿ ಮಾತಾಡ್ತಿರೋದು ನೋಡಿದಾನೋ, ಕ್ಲೋಸ್ ಆಗಿರೋದು ನೋಡಿದಾನೋ, ಕ್ಯಾನ್ಸರ್ ಸ್ಟಾ ಇವನಿಗೆ ಕ್ಯಾನ್ಸರ್ ಥರದ ಸ್ಟೇಜ್ ಇದೆ, ಹೇಗಿದ್ರು ಸಾಯ್ತೀನಿ, ಇವಳು ಸಾಯಿಸ್ಬಿಡೋಣ ಅಂತೇಳಿ ಈ ಥರ ಪ್ಲ್ಯಾನ್ ಮಾಡಿದಾನೋ, ಅದು ಮುಂದಿನ ದಿನಮಾನದಲ್ಲಿ ಗೊತ್ತಾಗುತ್ತೆ. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಥರ ಯಾರ್ಯಾರು ಈ ಥರ ವಿಕೃತಿ ಮೆರಿತಾ ಇದ್ದಾರೆ, ಒಂದು ಹೆಣ್ಣನ್ನು ರೇಪ್ ಮಾಡಿ ಸಾಯಿಸೋದು, ಒಂದು ಹೆಣ್ಣನ್ನು ಅಲ್ಲಿ ಇಲ್ಲಿ ಬಿಸಾಕ್ ಹೋಗೋದು, ಒಂದು ಹೆಣ್ಣನ್ನು ಫ್ರಿಜ್ಜಲ್ಲಿ ಹಾಕೋದು, ಒಂದು ಹೆಣ್ಣನ್ನು ವಿಕೃತವಾಗಿ ಚುಚ್ಚಿ ಚುಚ್ಚಿ ಸಾಯಿಸೋದು, ಈ ಥರ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ಕಾನೂನನ್ನೋ ವ್ಯವಸ್ಥೆ ನರಕ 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 ತೋರಿಸಿ ಸಾಯಿಸ್ಬೇಕು. ಯಾಕೆ ನರಕ ನರಕ ತೋರಿಸಿ ಸಾಯಿಸ್ಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ಯಾಕೆ ನರಕ ತೋರಿಸಿ ಸಾಯಿಸ್ಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ಇವರಿಂದ ಸತ್ತೋಗಿರ್ತಾರಲ್ಲ ಅವರು ನರಕ ನೋಡೇ ಸತ್ತಿರ್ತಾರೆ. ಅದಕ್ಕೆ ಅದಕ್ಕಿಂತ ಜಾಸ್ತಿ ನರಕನ ಇವ್ರಿಗೆ ತೋರಿಸ್ಬೇಕು. ಅದಕ್ಕಿಂತ ಜಾಸ್ತಿ ಹೆಂಗೆ ನರಕ ತೋರಿಸ್ಬೇಕಂದ್ರೆ, ಇವ್ರಿಗೆ ಒಂಥರ ಸಾಮಾನು ಇದೆಯಲ್ಲ, ಮೇನ್ ಸಾಮಾನು, ಆ ಸಾಮಾನು ಕಟ್ ಮಾಡಬೇಕು ರೇಪ್ ಮಾಡಿ ಸಾಯಿಸೋರ್ಗೆ. ಯಾರು ಸುಟ್ಟು ಸಾಯಿಸಿರ್ತಾರಲ್ಲ ಅವ್ರನ್ನೂ ಎಲ್ಲರೂ ಸಾಮೂಹಿಕ, ಎಲ್ರಿಗೂ ಗೊತ್ತಾಗಂಗೆ ಲೈಟ್ ಟೆಲಿಕಾಸ್ಟ್ ಮಾಡಿ ಸಾಮೂಹಿಕವಾಗಿ ಅವ್ರನ್ನ ಗಲ್ಲಿಗೇರಿಸ್ಬೇಕು, ಇಲ್ಲ ಸಾಮೂಹಿಕವಾಗಿ ಅವ್ರನ್ನ ಎನ್ಕೌಂಟರ್ ಮಾಡಬೇಕಿಲ್ಲ, ಸಾಮೂಹಿಕವಾಗಿ ಸಾಮೂಹಿಕವಾಗಿ ಅವ್ರನ್ನ ಹಂತ ಹಂತವಾಗಿ ನರಕ ತೋರಿಸಿ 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 ಚಿತ್ರಹಿಂಸೆ ಕೊಟ್ಟು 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 ಇವರಿಂದ ಆ ಹೆಣ್ಮಕ್ಳು ಹೆಂಗೆ ಚಿತ್ರಹಿಂಸೆ ಪಟ್ಟು ಸತ್ತಿರ್ತಾರೆ, ಅದೇ ಥರ ಇವ್ರನ್ನೂ ಕೂಡ ಚಿತ್ರಹಿಂಸೆ ಅಷ್ಟ ಕಷ್ಟ ನಷ್ಟ ಎಲ್ಲ ಪಟ್ಟು ತೋರಿಸಿ ನಾನು ಬದುಕಲ ಸಾಯಿಲ್ಲ ಸತ್ತೇ ಹೋಗ್ಬಿಡೋಣ ಅನಿಸ್ಬಿಡ್ಬೇಕು ಇವ್ರ ಮನಸ್ಸಲ್ಲಿ. ಈ ಜೀವನನೇ ಸಾಕು, ನನಗೆ ಬೇಡ ಬೇಡ ಅಂತ ಅನ್ಬೇಕು. ಆ ಥರ ನರಕ ತೋರಿಸಿ ಇವ್ರಿಗೆ ಸಾಯಿಸ್ಬೇಕು. ಯಾರ್ಯಾರು ಸ್ಯಾಡಿಸಮ್ ತೋರಿಸಿ ಹೆಣ್ಮಕ್ಳನ್ನ ಸಾಯಿಸ್ತಾರೆ, ಹೆಣ್ಮಕ್ಳಿಗೆ ನರಕ ತೋರಿಸ್ತಾರೆ, ಹೆಣ್ಮಕ್ಳಿಗೆ ಕಷ್ಟ ಕೊಡ್ತಾರೆ, ಟಾರ್ಚರ್ ಮಾಡಿ ಸಾಯಿಸ್ತಾರೆ, ರೇಪ್ ಮಾಡಿ. ಅಲ್ಲ, ನನಗೆ ಗೊತ್ತಾಗೋಲ್ದೊಂದು ಸತ್ಯ, ಒಂದು ಹೆಣ್ಣನ್ನು ಫಸ್ಟ್ ಆಫ್ ಆಲ್ ಅವರ ಒಂದು ಹೆಣ್ಣನ್ನು ಫಸ್ಟ್ ಆಫ್ ಆಲ್ ಅವಳ ಪರ್ಮಿಷನ್ ಇಲ್ಲದೆ ಅವಳನ್ನ ಮುಟ್ಟೋದೇ ತಪ್ಪು. ಅಂಥದ್ರಲ್ಲಿ ಇನ್ನು ರೇಪ್ ಮಾಡೋದು ಇನ್ನೂ ದೊಡ್ಡ ತಪ್ಪು. ಅಂಥದ್ರಲ್ಲಿ ಈ ಸಾಯಿಸೋದಿದೆಯಲ್ಲ ಮಹಾಘೋರ, ಅದರಲ್ಲೂ ಈ ವಿಕೃತವಾಗಿ ಸಾಯಿಸೋದಿದೆಯಲ್ಲ, ಸುಟ್ಟು ಸಾಯಿಸೋದು ಅಥವಾ ಈ ಕಡ್ ತುಂಡು ಮಾಡಿ ಸಾಯಿಸೋದು ಅಥವಾ ಎಲ್ಲಾದರೂ ಒಗೆದೋಗೋದು, ಇದು ಅಂತೂ ಕ್ಷಮಿಸಲಾರ್ದಂಥ ಮಹಾಪಾಪ. ಸೊ ಅಂಥವ್ರಿಗೆ ಅದು ಕರ್ಮ ರಿಟರ್ನ್ ಆಗಬೇಕು, ಬಿಡಬಾರ್ದು. ಕಾನೂನು ವ್ಯವಸ್ಥೆ ಯಾಕೆ ಇವ್ರು ಈ ಥರ ನಡೀತಾ ಇದ್ದಾವೆ ಘಟನೆಗಳು? ನಾನು ಹೇಗಿದ್ರು ಸಾಯ್ತೀನಿ, ಇವನು ಸಾಯ್ತಾನ, ಅಥವಾ ನನ್ನ ಯಾರು ಏನು ಮಾಡಲ್ಲ, ಏ ನಡೀತೈತ್ ಬಿಡು, ನಾನು ಯಾರು ಏನು ಮಾಡೋಕ್ಕಾಗಲ್ಲ, ಆ ಒಂದು ಧೈರ್ಯದ ಮೇಲೆ, ಆ ಒಂದು ಕಾನ್ಫಿಡೆನ್ಸ್ ಮೇಲೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಇವರು, ಕಾನ್ಫಿಡೆನ್ಸ್ ಮೇಲೆ. ಅದಕ್ಕೆ ಇಂಥವ್ರಿಗೆ ಸಾಮೂಹಿಕವಾಗಿ ಲೈವ್ ಟೆಲಿಕಾಸ್ಟ್ ಮಾಡಿ ಎಲ್ಲರ ಮುಂದೆ ಗಲ್ಲಿಗೇರಿಸಿ, ಆಂಧ್ರದಲ್ಲಿ ಆಯ್ತಲ್ಲ ಕೊರೋನಾ ಮೂಮೆಂಟಲ್ಲಿ ಒಂದು ಹೆಣ್ಣನ್ನ ರೇಪ್ ಮಾಡಿ ಅಲ್ಲಿ ಸುಟ್ಟು ಬಿಸಾಕಿ ಹೋಗಿರ್ತಾರೆ, ಅವರೆಲ್ಲರಿಗೂ ಎನ್ಕೌಂಟ್ರೇ ಮಾಡಿಬಿಟ್ರಲ್ಲ, ಆ ಥರ ಎನ್ಕೌಂಟ್ರ್ ಮಾಡಬೇಕು. ಇವನು ಒಬ್ಬನೇ ಹೋಗಿ ಸಾಯಿಸಿ, ಇವನು ಒಬ್ಬನೇ ಹೋಗಿ ಅಲ್ಲಿ ಸುಟ್ಟಾಕಿದ್ದಾನೆ ಅನ್ನೋದಕ್ಕೆ ಹೇಳಕ್ಕೆ ಬರೋದಿಲ್ಲ. ಇವನ ಜೊತೆ ಟೀಮ್ ಇರ್ಬೋದು, ಅದನ್ನು ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿ ಪೊಲೀಸರು ಗೊತ್ತಾಗುತ್ತೆ. ಬಟ್ ಅವನೊಬ್ಬನೇ ಮಾಡಿದಾನಂದರೆ ಅವನು ಇಷ್ಟು ಬೇಗ ಸಾಯಬಾರ್ದು, ಅವನಿಗೂ ನರಕ ತೋರಿಸೆ, ಪ್ರತಿ ಮೂಮೆಂಟ್ ನರಕ ತೋರಿಸಿ ಸಾಯ್ಬೇಕು ಅವನು. ಯಾಕಂದರೆ ಒಳ್ಳೆ ಕೆಲಸ ಮಾಡಿದ್ರೆ ಯಾರು ಮಾತಾಡ್ತಾರೆ ರೀ? ಯಾರು ಮಾತಾಡ್ತಾರೆ ಒಳ್ಳೆ ಕೆಲಸ ಮಾಡಿದ್ರೆ? ನಮಗೇನು ದರ್ದ ಸುಮ್ಮ ಸುಮ್ಮನೆ ಮಾತಾಡೋಕ್ಕೆ? ಇಂಥ ಘಟನೆಗಳು ನಾಳೆ ಆಗಬಾರ್ದು. ಈ ಹೆಣ್ಣಿಗಾದಂಥ ಅನ್ಯಾಯ ಯಾವ ಹೆಣ್ಣಿಗೂ ಆಗಬಾರ್ದು. ಇಂಥ ಕಾಮುಕರು, ಇಂಥ ಪಿಶಾಚಿಗಳು, ಇಂಥ ಸ್ಯಾಡಿಸಮ್ಗಳು, ವಿಕೃತಿಗಳು ಪ್ರತಿ ಕಡೆನೂ ಇರ್ತಾರೆ, ಆದರೆ ಕಣ್ಣಿಗೆ ಕಾಣಂಗಿಲ್ಲ ಅಷ್ಟೇ. ಸೊ ಅಂಥವ್ರಿಗೆ ಗೊತ್ತಾಗಬೇಕಂದ್ರೆ ಇಂಥವ್ರನ್ನ ಲೈವ್ ಟೆಲಿಕಾಸ್ಟ್ ಮಾಡಿ ಸಾಮೂಹಿಕವಾಗಿ ಗಲ್ಲಿಗೆರ್ಸ್ರಿ, ಸಾಮೂಹಿಕವಾಗಿ ಎನ್ಕೌಂಟ್ರ್ ಮಾಡ್ರಿ. ಇಲ್ಲ ಸಾಮೂಹಿಕವಾಗಿ ಆ ಹೆಣ್ಣು ಎಷ್ಟೊಂದು ನರಕ ಅನುಭವಿಸಿ ಸತ್ತಿದ್ದಾಳೋ ಇವರು ಕೂಡ ಇಂಥವ್ರು ಕೂಡ ಅಷ್ಟೇ ನರಕ ಅನುಭವಿಸಿ ಸಾಯಿಸ್ರಿ. ಅವಾಗ ಆ ಹೆಣ್ಣುಗಳ ಸತ್ತೋಗಿರೋಂಥ ಆ ಹೆಣ್ಣಿನ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಆ ಯಾರ್ಯಾರು ರೇಪಿಂದ ಸತ್ತೋಗಿರ್ತಾರೆ, ಮರ್ಡರ್ ಆಗಿರ್ತಾರೆ, ಆಪ್ ಮರ್ಡರ್ ಆಗಿರ್ತಾರೆ, ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ. ಸೊ ಈ ಮೂಲಕ ನಾನು ಎಲ್ಲ ಹೆಣ್ಮಕ್ಳಿಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದೇ ಒಂದು ಹುಡುಗನ ನಂಬಿ ಇಷ್ಟಪಡ್ತಿರೋ ಬಿಡ್ತಿರೋ, ತಂದೆ ತಾಯಿನ ಮಾತು ಕೇಳಿ, ಅಣ್ಣ ತಮ್ಮ ಫ್ಯಾಮಿಲಿ ಅವ್ರಿಗೆ ಗೌರವ ಕೊಡಿ. ಅವ್ರು ಚಿಕ್ಕ ವಯಸ್ಸಿಂದ ನಿಮ್ಮನ್ನು ಸಾಕಿ ಸಲಹಿ ಬೆಳೆಸಿ ಅಷ್ಟೆಲ್ಲ ಅವರು ನಿಮಗೋಸ್ಕರ ಮಾಡಿದ್ರೆ ನೀವು ಅವ್ರು ಕೊಡೋಂಥ ಕೊಡುಗೆ ಇದೇನಾ? ಅಲ್ಲ, ಅವ್ರು ಸಾ ಸಣ್ಣ ವಯಸ್ಸಿಂದ ಸಾಕಿ ಸಲಹಿ ಬೆಳೆಸಿ ಚೆನ್ನಾಗಾಗಬೇಕು, ಚೆನ್ನಾಗಿರ್ಬೇಕಂತ ಬಯಸಿದ್ದು ಇದಕ್ಕೆ ಅವ್ರು ನಿಮ್ಮನ್ನು ಸುಟ್ಟು ಯಾವುದೋ ಒಂದು ಬ್ರಿಡ್ಜ್ ಕಡೆ, ಯಾವುದೋ ಒಂದು ನಿರ್ಜನ ಪ್ರದೇಶದಲ್ಲಿ ಬಿಸಾಕಿ ಹೋಗಿದ್ದನ್ನು ನೋಡೋಕ, ಯಾರೋ ಬಿಸಾಕಿ ನಿಮ್ಮನ್ನು ಹೋಗಿ ಹೋಗಿದ್ದನ್ನು ಅವ್ರು ನೋಡೋಕ ಅದಕ್ಕೆ ನಿಮ್ಮ ತಂದೆ ತಾಯಿ ಫ್ಯಾಮ್ಲಿ ಮುಖ್ಯ, ಯಾವುದೇ ಹುಡುಗನ ಜೊತೆ ಇಷ್ಟಪಡೋಕ್ಕಿಂತ. ಬಟ್ ಒಂದು ವೇಳೆ ತಂದೆ ತಾಯಿ ಒಂದು ವೇಳೆ ತಂದೆ ತಾಯಿ ಮನೆಯಲ್ಲಿ ಎಲ್ಲ ಪರ್ಮಿಷನ್ ಇದ್ದರೂ ಕೂಡ ಒಂದು ಹುಡುಗ ಮದುವೆ ಆಗೋಕ್ಕಿಂತ ಮುಂಚೆ, ಮದುವೆ ಆದಮೇಲೆಲ್ಲ ನಾನು ಹೇಳ್ತಾ ಇರೋದು, ಮದುವೆ ಆಗೋಕ್ಕಿಂತ ಮುಂಚೆ ಅವನು ನಿಮ್ಮ ಮೇಲೆ ಅಧಿಕಾರ ಚಲಾಯಿಸೋ ಮಟ್ಟಿಗೆ ಯಾರೂ ಸಲಿಗೆ ಕೊಡಬೇಡಿ. ಯಾವುದೇ ಹುಡುಗಿ ಆಗಲಿ, ಒಬ್ಬ ಹುಡುಗ ನಿಮ್ಮ ಮೇಲೆ ಅಧಿಕಾರ ಚಲಾಯಿಸೋ ಮಟ್ಟಿಗೆ ನೀವು ಸಲಿಗೆನ ಕೊಡಬೇಡಿ, ಸಲಿಗೆನ ಹಚ್ಕೊಳಕ್ ಹೋಗಬೇಡಿ. ಅದಕ್ಕೆ ಇದು ಅದು ಅದೇ ಕಾರಣಕ್ಕಾಗಿರೋದು, ಸಲಿಗೆ ಕೊಟ್ಟಿರೋದಕ್ಕೆ ಇಷ್ಟೊಂದಾಗಿರೋದು. ಆ ಹುಡುಗಿನ ಯಾವಾಗಲೇ ನೀನು ಯಾರೋ ಹೋಗಂತೇಳಿ ದೂರ ತಳ್ಳಿಬಿಟ್ಟಿದ್ರೆ ಇಷ್ಟೊಂದು ಘಟನೆಗಳಾಗ್ತಾ ಇರಲಿಲ್ಲ. ಮತ್ತು ಇನ್ನೊಂದು, ಹುಡುಗನೇ ಆಗಿರಲಿ ಹುಡುಗಿನೇ ಆಗಿರಲಿ ಇಬ್ರಿಗೂ ಅನ್ವಯಿಸ್ತೈತಿ, ಸಲಿಗೆನ ಯಾರಿಗೂ ಅತಿಯಾಗಿ ಕೊಡಬೇಡಿ. ಸ್ಯಾಡಿಸಮ್ಗಳಿಗಂತೂ ಮೊದಲು ಕೊಡಬೇಡಿ ಸಲಿಯಾಗಿ ಸಲಿಗೆ ಅಂತೂ. ಸೊ ಹಿಂಗೆಲ್ಲ ಇರುತ್ತೆ. ಮತ್ತು ಅಷ್ಟೇ ಅಲ್ಲ, ತಂದೆ ತಾಯಿಗಳೇನಿರ್ತೀರಿ, ಅಪ್ಪ ಅಮ್ಮ, ಮನೆಯಲ್ಲಿ ಅಪ್ಪ ಅಮ್ಮ ನನ್ನ ಮಗ ಆಗಲಿ ನನ್ನ ಮಗಳಾಗಲಿ ಏನು ಮಾಡ್ತಾ ಇದ್ದಾನೆ, ಟೈಮ್ ಟೈಮ್ಗೆ ಊಟ ಮಾಡ್ತಾ ಇದ್ದಾನ, ತಿನ್ನ ಅದಂತೆಲ್ಲ ನೋಡೋದು. ನನ್ನ ಮಗ ಎಲ್ಲೆಲ್ಲಿ ಹೋಗ್ತಾ ಇದ್ದಾನೆ, ಏನೇನು ಮಾಡ್ತಾ ಇದ್ದಾನೆ, ಅವನ ಮೊಬೈಲಲ್ಲಿ ಏನೇನಿದೆ, ಅವನ ಸುತ್ತಮುತ್ತ ಅವನ ಫ್ರೆಂಡ್ ಸರ್ಕಲ್ ಯಾರ್ಯಾರಿದ್ದಾರೆ, ಅವನ ಪರಿಚಯಸ್ಥರು ಯಾರ್ಯಾರಿದ್ದಾರೆ, ಅವ್ನು ಹೆಂಗೆ ನಡೀತಾ ಇದೆ, ಅವನದು ಅವ್ನ್ದು ಏನು ವಿಷಯ, ಏನು ಸಮಾಚಾರ ಅಂತ ಅಪ್ಪ ಅಮ್ಮ ಸ್ವಲ್ಪ ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ನೀವು. ಏ ಹೋಗ್ತಾನೆ ಬಿಡು ಬರ್ತಾನೆ, ಹೋಗ್ತಾಳೆ ಬಿಡು ಬರ್ತಾಳೆ, ಏನು ಮಾಡ್ತಾಳೋ ಏನೋ, ಏನು ಮಾಡ್ತಾನೆ ಏನೋ ಯಾರಿಗೆ ಗೊತ್ತು. ನೀವು ನಿಮ್ಮ ಕೆಲಸ ಆಗದ್ಲ, ಆ ಟೆನ್ಷನು ಅದು ಇದು ಹಾಳುಮೂಳು ಅಂತೇಳಿ ನೀವು ಅದ್ರೊಳಗೆ ಬಿದ್ದುಬಿಡ್ತೀರಿ, ತಲೆನೇ ಕೆಡಿಸ್ಕೊಳ್ಳೋದಲ್ಲ, ಅದಕ್ಕೆ ಹೆಂಗೆ ಆಗ್ತವೆ. ಪೇರೆಂಟ್ಸು ಮಕ್ಕಳ ಬಗ್ಗೆ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ಹಾಗಂತೇಳಿ ಪೇರೆಂಟ್ಸ್ಗೆ ಮಕ್ಕಳು ಕೂಡ ಯಾವುದೇ ಕಾರಣಕ್ಕೂ ಗೌರವ ಕೊಡದೇನೂ ಇರಬೇಡಿ. ಮತ್ತು ಒಂದು ಜೀವನ ಯಾರೇ ಆಗಲಿ, ಒಂದು ಜೀವನ ಸತ್ತೋಗಿರೋ ಜೀವನ ಬದುಕ್ಸೋಕ್ಕೆ ನಿನ್ನ ಕೈಲಿ ಆಗಲ್ಲ ಅಂದರೆ, ಈ ಮಾತು ನಾನು ಸಾವಿರ ಸಲ ಹೇಳ್ಬಿಟ್ಟಿದ್ದೀನಿ, ಸತ್ತೋಗಿರೋ ಜೀವನ ಸತ್ತೋಗಿರೋ ಜೀವನ ಬದುಕ್ಸೋಕ್ಕೆ ನಿನ್ನ ಕೈಲಿ ಆಗಲಿಲ್ಲ ಅಂದರೆ, ಅದು ಗಂಡೇ ಆಗಲಿ ಹೆಣ್ಣೆ ಆಗಲಿ ಯಾರೇ ಆಗಲಿ, ಬದುಕಿರುವಂಥ ಜೀವನ ಸಾಯಿಸೋಕ್ಕೂ ಯಾರಿಗೂ ಇಲ್ಲ, ಯಾವನಿಗೂ ಇಲ್ಲ, ಯಾವನಿಗೂ ಇಲ್ಲ. ಮಾತು ಹೇಳೋಕೆ ಇಷ್ಟಪಡ್ತೀನಿ. ಮುಂದಿನ ದಿನಮಾನದಲ್ಲಿ ಇದು ಘಟನೆ ಯಾವ ಮಟ್ಟಿಗೆ ತಿರುವು ಪಡೆದುಕೊಳ್ಳುತ್ತೋ ಏನಾಗುತ್ತೋ ನನಗೆ ಗೊತ್ತಿಲ್ಲ, ನೋಡೋಣ. ನಿಮ್ಮ ನಿಮ್ಮ ಅಭಿಪ್ರಾಯಗಳು ತಿಳಿಸ್ಬೋದು. ಜಾಗ್ರತೆ.